ಲಿಟಲ್ ಲೇಟ್ ಲಿಟಲ್ ಲೇಟ್ ಸೊ ಸಾರಿ ಫಾರ್ ದ್ಯಾಟ್ ಐ ನಿಮ್ಮನ್ನೆಲ್ಲ ನೋಡಿ ಸಿಗೋ ಖುಷಿ ನೆಕ್ಸ್ಟ್ ಬಿಗ್ ಬಾಸ್ ಓಕೆ ಬಿಗ್ ಬಾಸ್ ಲೆವೆಲ್ಗೆ ಯಾರ್ಯಾರು ಹೋಗ್ತಾ ಇದೊ ಐ ವಿಶ್ ಯು ಗೈಸ್ ಆಲ್ ದಿ ವೆರಿ ಬೆಸ್ಟ್ ಅದ್ರಲ್ಲಿ ಒಂದೇ ಒಂದು ನಾನು ಹೇಳೋದಕ್ಕೆ ಇಷ್ಟಪಡೋದು ನಿಮ್ಮ ವ್ಯಕ್ತಿತ್ವ ಅಥವಾ ನಿಮ್ಮ ಒಂದು ಪರ್ಸ್ನಲ್ ವಿಶ್ ಏನಿರುತ್ತೋ ನೀವು ಹೇಗೆ ಬಿಹೇವ್ ಮಾಡಬೇಕು ಅಂತ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೋ ಅದನ್ನು ಮಾತ್ರನೇ ಮಾಡಿ ಬೇರೆಯವ್ರು ಯಾರೋ ಮಾಡ್ತಾರೆ ಅಂತ ಕಾಪಿ ಮಾಡೋದು ಅಥವಾ ಇನ್ಯಾರೋ ಈ ರೀತಿ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಹಾಗೆ ಮಾಡಿದ್ರೆ ಫೇಮಸ್ ಆಗ್ತೀವಿ ಅಂತ ಅನ್ಕೊಂಡು ಮಾಡೋದು ಖಂಡಿತವಾಗ್ಲೂ ಬೇಡ ಅದು ಎಲ್ರಿಗೂ ವರ್ಕ್ಔಟ್ ಆಗಲ್ಲ ಸೊ ಐ ವಿಶ್ ಯು ಗೈಟ್ಸ್ ಆಲ್ ದಿ ಬೆಸ್ಟ್